ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ನಿಮ್ಮ ಪ್ರೀತಿಯ ರೂಪ ಮತ್ತೆ ಬಂದ್ಲು ನೋಡ್ರಿ. ಏನು ಇವತ್ತು ಟಾಪಿಕ್ ತೊಗೊಂಬಂದಿನಂದ್ರೆ, ಮಸ್ತ್ ಆಟ ಆಡಕ್ಕೆ. ಏನಕ್ಕೆ ಅಡುಗೆ ಮಾಡ್ತಾಳೆ ಇಲ್ಲ ಬರೀ ಆಟ ಆಡ್ತಾಳೆ ಅನ್ಕೊಟ್ರಿನ? ಬೆಳಗ್ಗೆ ಬೆಳಗ್ಗೆನೆ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂದ ನಾನು ಬ್ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಬರ್ರಿ, ಯಾರು ಬಂದಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. Welcome back ನಮ್ಮ ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ, ಈಗ ನಾನು ಎಲ್ಲಿಗೆ ಹೊಂಟೀನಪ್ಪ ಅಂದ್ರೆ ಹೇಳ್ರಿ ನೋಡೋಣ ಎಲ್ಲಿಗಂತ. ಎಲ್ಲೂ ಇಲ್ಲ, ಇಲ್ಲೇ ಮನೆ ಹತ್ರ ಪಟ ಹಾರಿಸ್ಬೇಕಂತ ಪಟ ತಗೊಂಬಂದೀನಿ. ಹೌದಾ? ಪಟ ಪಟ ಹಾರಿಸಿದ್ರಿ ಅಂತ ತಪ್ಪ್ರಿ ಅಲ್ಲ. ಎಲ್ಲರಿಗೂ ಆಟ ಆಡ್ಬೇಕು, ಏನು ಎರಡು ಮಕ್ಕಳಾಗಿಂದ ಆಟ ಆಡ್ಬೇಕಂತ ಆಟ ಆಡಬಾರ್ದು ಹಂಗೆ ಹಿಂಗೆ ಅಂತ ಏನಂತ ಐತೇನ್ರಿ? ಇಲ್ಲ ಅಲ್ಲ, ಆಟ ಆಡ್ಬೋದು ನಾವು ಬೇಕಾದಂಗೆ. ವಯಸ್ಸು ಆಟ ಯೋಗಾಸನ ಅದ್ರ ಬದಲಿ ಆಟ ಆಡಿದ್ರನ ಎಲ್ಲ ಎಕ್ಸಸೈಸ್ ಆಗಿಬಿಡ್ತೈತೆ ನೋಡಿರಿ. ಅದಕ್ಕೆ ನಾನು ಹುಡುಗರ ಜೊತೆಗೆ ಆಟ ಆಡೋಕೆ ಪಟ ತೊಗೊಂಡು ಹೊಂಟೀನಿ. ಫುಲ್ ಹೊರಗಡೆ ಫುಲ್ ಬೈಲಿಗೆ ಹೋಗಿ ಪಟ ಹಾರಿಸಿ ಬರೋಣಂತ ಬರ್ರಿ, ನಾವು ನೀವು ಪಟ ಹಾರ್ಸೋಣಂತ. ಪಟ ಹಾರಿಸುವಾಗ ಯಾವ ಹಾಡು ನೆನಪಾಕೈತಿ ಗೊತ್ತೈತೆ ಇಲ್ರಿ ನಿಮ್ಗೆ? ಪಟ ಪಟ ಹಾರೋ ಗಾಳಿ ಪಟ ಅಂತಂದು ಪಟ ಹಾರ್ಸಕ್ಕೆ ಹೊಂಟೇವಿ ನೋಡ್ರಿ. ಬರ್ರಿ ಹೋಗುನಂತ ನಾವು ನೀವು ಕುಡ್ಕೊಂಡು. ಅಯ್ಯೋ, ಪಟ ಆಗಲೇ ಹೊಂಟ ಬಿಡ್ತ. ಏನವೇ ಬರ್ತೇನು ಪಟ ಹಾರ್ಸಕ? ಹಾಂ, ತಗೋ ಮತ್ತೆ ಹಿಡ್ಕೋ. ಸರಿ, ಒಂದು ನಿಮಿಷ. ನಿತೀಶ್ ಅಲ್ಲಿ ಅದಾರ, ಅಲ್ಲಿ ಹೋಗ್ಯಾರ, ಗ್ರೌಂಡಿಗೆ ಹೋಗ್ಯಾರ. ಹೋಗುಣಂತ ಕದಾಯಕ್ಕೆ ಬರ್ತೀನಿ ತಡಿ. ಹಾಂ, ಬರ್ರಿ ಈಗ ಹೋಗುಣಂತ. ಇಲ್ಲೇ ಮನೆ ಮುಂದೆ ಹಾರಿಸ್ಬೋದು, ಅಷ್ಟು ಜಾಗನ ಐತಿ. ಆದ್ರೆ ಲೈಟಿಗೆ ಕಂಬ ಒಂದದಾವಲ್ರಿ, ಎಲ್ಲ ಏನಕ್ಕವಂದ್ರೆ ಹಾಂ ಸಿಕ್ಕಾಕೊಂಬಿಡ್ತಾವು. ಅದಕ್ಕೆ ಬಾಲಂಗಸಿ ಸೂತ್ರ ಎಲ್ಲ ಕಟ್ಟೇವಿ. ಏ ಅಥರ್ವ, ಅಥರ್ವ ಬಾ, ಪಟ ಹಾರ್ಸನ್ ಬಾ ಇಲ್ಲಿ. ಹಾಂ ನೋಡ್ರಿ, ಈಗ ಹೊಂಟೇವಿ ನಾವು ಪಟ ಹಾರ್ಸಕ್ಕೆ. ಸ್ವಲ್ಪ ವಯರ್ ಕಡಿಮೆ ಇದ್ದಲ್ಲಿ ಹೋಗುಣಂತ, ಬೈಲಾಗ ಹೋಗಿ ಹಾರ್ಸುನಂತಂದು ಹೊಂಟೇವಿ ನೋಡ್ರಿ. ಬರ್ರಿ. ಭಾಳ ಜನ ಇಲ್ಲ, ಹುಡುಗರು ಎಲ್ಲೆಲ್ಲೇ ಹೋಗ್ಯಾರ ಅಂದರು ಹಾರ್ಸುನಂತ ನನ್ನ ಖುಷಿಗೆ ಹಾರ್ಸೋದು. ಹಾಂ, ಅಂತೂ ಇಂತೂ ಬಂದ್ವಿ ರೀ, ಭಾಳ ದೂರ ಏನಿಲ್ಲ ನಾವು ಪಟ ಹಾರ್ಸೋದು. ಸಾಕು ಈಗ ಬೈಲಿಗೆ ಬಂದ್ವಿ ನೋಡ್ರಿ. ಇಲ್ಲಿ ವಿಠಲ್ ಗುಡಿಯಿಂದ ಜಗ್ ಬೈಲೈತಿ. ಟವರ್ ಇದು ಇವು ಇಲ್ಲ, ವಯರ್ ಅವೆಲ್ಲ ಏನಿಲ್ಲ. ಹಾರ್ಸುನಂತ ಪಟ ಹಾರ್ಸುನಂತ ಈಗ ಬರ್ರಿ. ಬಂದ್ ಮಾಡ, ಇದು ಬಟನ್ ಬಂದ್ ಮಾಡ. ಹಾಂ, ತೊಂಬಾಯ್ತು. ನೀ ಹಿಂದಿಂದ ಬರ್ಬಾರ್ಲಿ.
ಅಲ್ಲೇ ನಿಂತದ.
ನೀ ಅಲ್ಲೇ ನಿಂತೆ, ಅತ್ತಗೊಮ್ಮೆ ಇತ್ತಗೊಮ್ಮೆ ಅಡ್ಡಾಡಿ ನೀನು. ಕರೆಕ್ಟಾಗಿ
ಗಾಳಿಲ್ಲ, ಗಾಳಿಲ್ಲ, ಗಾಳಿ.
ಹೋಗುತ್ ನೋಡು, ಈಗ ಹೋಗುತ್ ನೋಡು. ಯಾರ ಕೈ ಬಿಡುದು ನೀನು? ಯಾಕೆ ಕುಡ್ದಿಲ್ಲ? ಅಥರ್ವ, ಪಟ ಆಡ್ಸನ್ ಬಾ. ಹಾ, ಬರ್ತೈತೆ ಆ ಸಿಡಿದಿ.
ಹಾ.
ನನ್ನ ತೋರ್ಸು ಈ ಕಡೆ, ನನ್ನ ತೋರ್ಸು ಈ ಕಡೆ ಅಂತ. ನಂದು ಈಟ್ ಬಲ
ಹಾ.
ಹಾ, ಬಂತ ಸಿಡಿದಿ.
ಹಾ.
ನಾಲ್ಕು ಪಟ ಒಂದ್ ಸ್ವಲ್ಪ ಹಿಡಿ.
ಏ ಮಮ್ಮಿ, ಗೊಬ್ಬರದಾಗ ಬೀಳ್ತದ.
ಹಾ, ಬೇಡ, ಇದು ಚಿಂತ ಬಿಡ್ತ.
ಬಿಡ, ಇನ್ನೊಂದ್ ಸ್ವಲ್ಪ ಬೀಳ. ಬಿಡ ಇನ್ನೊಂದ್ ಸ್ವಲ್ಪ.
ಕೈ ಕೊರ್ಕೊಂಡಿ. ಹಾ, ಸುತ್ತಾಕತ್ತಾವ. ಸಿಡಿದಿ, ತಗೊಂತಪ್ಪ, ತಗೊಂತಪ್ಪ.
ಗಟ್ಟಿ ಐತಿಲ್ಲ ನನ್ನ ಕಟ್ಟಿಗೆ.
ಹ್ಮ್, ಗಡ್ಡೆ.
ಮೂರು ಇಷ್ಟ ಹಿಡ್ಕ.
ಸಿಡಿದಿ ಸರಿಯಾ?
ಏ, ಇಷ್ಟ ಇಲ್ಲಿ ಹಿಡ್ಕ, ಇಲ್ಲಿ ಮುರಿತಂದ್ರ. ಇಲ್ಲಿ ಹಿಡ್ಕ ಅಷ್ಟ.
ಪಟ ಅಂತೂ ಇಂತೂ ಹಾರಿ ಹೋಯ್ತು. ಬಾ ತರ್ವಾ, ಹಿಡ್ಕೊ ಬಾ ಅಪ್ಪಾಜಿ.
ಮತ್ತೆ ಕೈ ಆಗ್ತದ.
ಎಲ್ಲಿ ಹೋಗೈತೆ ನೋಡ್ರಿ ಪಟ, ಮಸ್ತ್ ಪಟ ಹಾರೇ ಬಿಡ್ತು. ಬಿಸಿಲೈತಂತ ಬಂದ್ರೂ ಕಾರುಣ್ವಿ ಮುಂದೆ ಪಟ ಹಾರ್ಸೋದಂದ್ರ ಫುಲ್ ಫೇಮಸ್ ನಾವು. ಏ ಸಾಕು, ಇನ್ನೊಂದಿಟ್ಟು ದಾರ ಬಿಡೋಣಂತ. ಬ್ಯಾಡ ಬೇಡ, ಇದನ್ನ ಕನ ಇದನ್ನ ಸುತ್ತಿನ ತಡಿ ಇದನ್ನ, ಅದಕ್ಕೆ ಅಂದ್ರೆ ಬರ್ತತಿ.
ಎಲ್ಲೈತಿ ಬಾಬಾ?
ಅಥರ್ವ, ಪಟ ಹಾರಿಸ್ತೀಯಾ? ಹಾಂ ಅಥರ್ವ. ಹ್ಞೂ, ನಾಯ್ಕು ನೀನು ಬಂತನ. ನೀನು ಪಟ ಹಾರ್ಸಕ್ ಬಂದಿ? ಹಾಂ. ಅಯ್ಯೋ ಅಯ್ಯೋ ಅಯ್ಯೋ, ಬಿತ್ತು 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 ಬಿತ್ತು. ಹಾಯ್, ಪಟ ಹಾರ್ಸಕ್ ಬಂದಿ ನೀನು?
ಅದು ಕಡಿದಿಲ್ಲ.
ಕೊಡಂಗಿಲ್ಲ ನೀದು. ಅಯ್ಯೋ, ಕೊಡಂಗಿಲ್ಲ. Thanks ಕೊಡು ನೋಡೋಣ. Thanks, thanks, thanks.
Thanks, thanks.
ನೋಡಿ, ನಮ್ಮ ಜೊತೆಗೆ ಪಟ ಹಾರ್ಸಕ್ ಬಂದ್ಬಿಟ್ಟಿದ್ರಿ. ಇದು ಮಸ್ತ್ ಗಾಳಿ ಇಲ್ಲಂದ್ರ ಹಾರಿ ಹೋಗೈತಿ ನಮ್ಮ ಪಟ.
Thanks, thanks, thanks. ಉಣ್ಯದ ಮಾತ್ರ.
ಮತ್ತು ಹಂಗ ಅದು ಬಿದಿ ನಾಯಿ ಇವು. ಮನಿ ನಾಯಿ ಆದ್ರೆ ಸ್ವಚ್ಛ ಜಳಕ ಮಾಡಿಸ್ತಾರ ಬಿದಿ ನಾಯಿ. ಹಾಂ, ಏನಾತ? ಜಗ್ಗ ಜಗ್ಗ ಬಿಡಬೇ, ಅವ್ನು ಭಾಳ ಇದನ್ನ ಮಾಡ್ಬಾರ್ದು, ಕೈಯಾಗಿದಾಕು.
ನೋಡ್ರಿ, ಮೈಸ್ ಕ್ಯೂಟ್ ಐತಿಲ್ಲ?
ಹ್ಞೂ, ಕ್ಯೂಟ್ ಐತಿ, ಕ್ಯೂಟ್ ಐತಿ.
ನಂಗೆ ನಾಯಿ.
ನೀನು ಪಟ ಹಾರಿಸ್ತೀಯಾ? ತಗೋ ಪಟ ಹಾರ್ಸ್.
ಮಮ್ಮಿ.
ಏ, ನನ್ನ ಅಂತಕ್ ಬೇಡ.
ಲೇತ್ ನೋಡಿ ಅಲ್ಲದು.
ಹ್ಞೂ, ಚಲೋ ಐತಿ. ಬರ್ರಿ, ಯಾರ್ಯಾರು ಪಟ ಹಾರ್ಸೋರು ಬರ್ರಿ ನಮ್ಮ ಜೊತೆಗೆ, ನೀವು ಪಟ ಹಾರ್ಸಿರತ್ತೆ. ಇನ್ನೊಂದಿಟ್ಟು ಬರಂಗಿ ಕಟ್ಬೇಕಾಯ್ತ, ಕರೆಕ್ಟ್ ಹೋಗೈತಿ.
ಮಾ, ಅದನ್ನ ಮಾಡ್ಕೊಳ್ಳಿ.
ಹ್ಞೂ, ಅದನ್ನೊಮ್ಮೆ ನಂದೊಮ್ಮೆ ಮಾಡ್ಕೊ. ಅಥರ್ವಾ, ಬರ್ತೀಯಾ? ಅದು ಸರಿಯಾಗಿ ಬರೋದಿಲ್ಲ.
ಅಯ್ಯ ಅಯ್ಯ ಅಯ್ಯ.
ಪಟ ಆರ್ಸಿ ಅಂತ ಬಾ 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 ತರ್ವ. ಸಾಕು ಶ್ರೀನಿಧಿ, ಈ ಕಡೆ ಹಿಡಿ.
ಡ್ಯಾನ್ಸ್ ಮಾಡುತ್ರಿ.
ಡಂಗಡಿಕ್ಕ ಡಂಗಿ
ಡ್ಯಾನ್ಸ್ ಮಾಡುದು ನೋಡಿ.
ಡಂಗಡಿಕ್ಕ ಡಿಂಗಿ ಡಿಕ್ಕ ಡಂಗಡಿಕ್ಕ ಡಿಂಗಿ ಡಿಕ್ಕ ಡಂಗಡಿಕ್ಕ ಡಿಂಗಿ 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 ಡಿಂಗಿ
ಡಿಂಗಿ ಡಿಂಗಿ ಡಿಂಗಿ ಡಿಂಗಿ.
ನಿತೀಶ್, ಇನ್ನೊಂದಿಟ್ಟು ಉದ್ದು ಉದ್ದು ಬಿಡಣ.
ಹ್ಞೂ, ಅದು ಬಿಡಲ್ಲ ಬೇರೆ.
ಇದು ಐತಿ ಇಲ್ಲ ದಾರ?
ಐತಿ.
ನಾವೇ ಹಿಡ್ಕೊಂತೇನೆ ಮತ್ತೆ.
ಮಮ್ಮಿನ ಹಿಡ್ಕೊಂಡಿಲ್ಲ.
ನೆಕ್ಸ್ಟ್ ಶ್ರೀನಿಧಾಗಿಂದ ನವೀನ್ ಹಿಡ್ಕೊಲಿ. ಸಂಜೆ ನಾವೇ ಇನ್ನೊಂದು ಪಟ ತೊಂಬ, ಇನ್ನೊಂದು ಎರಡು ಹಾರ್ಸೋಣಂತ ಸಂಜೆ ಮುಂದೆ. ಹಿಡ್ಕೊ ನಾವೇ ಇದು ತಡಿ ಒಂದ್ ನಿಮಿಷ. ನೀ ಹಿಡ್ಕೊ ಶ್ರೀ, ನಾ ಹಿಡ್ಕೊತೀನಿ.
ಕೈ ಹಿಡಿದ್ ನೋಡಿ. ನೋಡ್ರಿ, ಎಲ್ಲರೂ ಪಟ ಆರ್ಸಕ್ತಾರ್ರಿ.
ಬಿಡ್ಬಿಡ, ಬಿಗಿ ಬಿಡ್ತೈತಿ. ಇತ್ತಾಗ ಇತ್ತಾಗ ಜಗ್.
ಅಲ್ಲೈತ್ ನೋಡ್ರಿ.
ನೀ ಮಾತಾಡ್ಬೇಡ ನಿತೀಶ್, ಅದ್ರಾಗ ಇದೇ ಥರ ಮಾಡಿ. ಹಾಂ, ಪಟ್ಟ ಹಾರಿಸೋ ಖುಷಿ ಅಂತೂ ಅಷ್ಟಿಷ್ಟೆಲ್ಲ. ಕಾರು ಹುಣ್ಣಿಮೆ ಮುಂದೆ ಪಟ ಹಾರ್ಸೋದಂದ್ರೆ ಎಷ್ಟು ಖುಷಿ ನೋಡ್ರಿ. ನಮ್ಮ ಪಟ ಆಕಾಶಕ್ಕೆ ಹೋಗಿಬಿಟ್ಟಿದೆ. ಹೌದಾ? ಏ ಜಗ್ರಿ ಜಗ್ರಿ ಜಗ್ರಿ. ಜಗ್ಲಿ ಜಗ್ಲಿ, ತಡಿಯಕ್ಕೆ ಇನ್ನೂ ಗೊತ್ತಾಗಲ್ಲ, ಈಗ ಕಲ್ಕೊಳತ್ತ ತಡಿಯಕ್ಕೆ. ನೆಕ್ಸ್ಟ್ ನೀನು ನಾವೇ ಹಾರ್ಸ್ ನೀನು. ಹಾಂ, ನೀನು ಹಾರ್ಸು. ಸಂಜೆ ಮುಂದೆ ಮತ್ತೊಂದು ನಾಲ್ಕು ಪಟ ತರುಣಂತ. ಯಾರ್ಯಾರು ಬರ್ತೀರಿ, ಟೀಮ್ ಮಾಡ್ಕೊಂಡು ಹಾರ್ಸುನಂತ. ಇದು ಹಕ್ಕಿ ಅಲ್ಲ, ಆದ್ರೂ ಹಾರ್ತೈತಲ್ಲ. ಇದು ಗೂಳಿ ಅಲ್ಲ, ಆದ್ರೆ ಕೊಂಬೈತಲ್ಲ. ಏ ಜಗ್ಗ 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 ಜಕ್ಕು. ಇದೊಂದು ನಾಯಿ ನೋಡ್ರಿಲ್ಲೇ, ಬಾ ಬಿಡವಲ್ದ ಪಟ ಹಾರ್ಸಕ. ಖುಷಿ ಆಗಾಕತ್ತೈತೆ ಆ ಪಟ ಹಾರ್ಸೋದಕ್ಕ. ಹಾಂ, ಜಗ್ಗ ಜಗ್ಗ. ಇದೇನು ನಾಯಿ ಕುಟ್ ಬರುತ್ತೆ ನಮ್ಮ ಗುಡ್ ಪಟ ಹಾರ್ಸಕ. ಹಾಂ, ನೋಡ್ರಿ, ನಾವು ಪಟ ಹಾರ್ಸೋಣ. ಸಾಯಂಕಾಲ ಮಟ ಒಂದು ಚಡಿ ಕಟ್ಟಿಬಿಡೋಣ ಅಂತ, ಅಲ್ಲೇ ಹಾರ್ಕೋಂತ ಇರ್ತೈತಿ. ಈಗ ನಾವು ಮನೆಗೆ ಹೋಗಿ ಅಡುಗೆ ಮಾಡಿ ಬರೋ ಮಟನು ಇವರು ಪಟ ಹಾರಿಸ್ಲಿ ಅಂತ ಹೇಳ್ತಾ ನನ್ನ ಪಟದ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಜಗ್ಗ ಜಗ್ಗ.
ಮಮ್ಮಿ.
ಹಾಂ ಹಾಂ, ಜಗಳ ಮಾಡಬೇಡ್ರಿ. ಹಾಂ, ನೀವು ನೋಡ್ತೀರಿ.
ಜಗ್ಗ ಜಗ್ಗ.
ಜಗ್ ಬೇಡ್ರಿ, ಕೈ ಬಿಡ್ರಿ ದಾರನ. ಹೇಳ್ತಿದಿ ಮಾಮಿ ಮಾಮಿ. ನವೀನ ನನ್ನ ಕೈ ಕೊಡು, ಅವನು ಹಾರಿಸ್ಲಿ ಪಾಪ. ನಾ ಹೋಕಿ ನೋಡ, ಹಾರಿಸಿ ಬರ್ರಿ. ಹಾಂ ಹಾಂ.